ಇಬ್ಬರು ಸಹೋದರಿಯರ ಕತೆ. ಹೋಕ್ ಮತ್ತು ಕಾಮ ಎಂದು ಇಬ್ಬರು ಸಹೋದರಿಯರಿದ್ದರು. ಅವರಿಗೆ ತಂದೆ ಒಬ್ಬನೇ ಅನ್ ಆಗಿದ್ದರೂ ತಾಯಿ ಬೇರೆ ಬೇರೆಯಾಗಿದ್ದರು. ಹೋಕ್ ಚಿಕ್ಕವಳಿದ್ದಾಗ ಆಕೆಯ ತಾಯಿ ತೀರಿ ಹೋದುದರಿಂದ ತಂದೆ ಇನ್ನೊಂದು ಮದುವೆಯಾದನು. ಹೋಕ್ಳ ಮಲತಾಯಿಗೆ ಹುಟ್ಟಿದ ಮಗು ಕಾಮ. ಹೋಕ್ ಮತ್ತು ಕಾಮ ರೂಪ ರೂಪದಲ್ಲಿ ಒಂದೇ ರೀತಿ ಇದ್ದರು. ಒಂದು ದಿನ ಕಾಮ ಮತ್ತು ಹೋಕ್ ಮೀನು ಹಿಡಿಯಲು ಹೋದರು. ಹೋಕಿಗೆ ಬುಟ್ಟಿ ತುಂಬ ಮೀನು ಸಿಕ್ಕಿತು. ಆದರೆ ಕಾಮಗೆ ಒಂದು ಮೀನೂ ಸಿಗಲಿಲ್ಲ. ಅವರು ಮನೆಗೆ ಹಿಂದಿರುಗಿ ಬರುತ್ತಿರುವಾಗ ದಾರಿಯಲ್ಲಿ ಒಂದು ಹುಣಸೆ ಮರವಿತ್ತು. ಕಾಮ ಹೇಳಿದಳು, ನೀನು ಮರಕ್ಕೆ ಹತ್ತಿ ಹುಣಸೆ ಹಣ್ಣು ತೆಗೆದುಕೊಂಡು ಬಾ, ನಾನು ಇಲ್ಲಿ ಮೀನನ್ನು ಯಾರೂ ತೆಗೆದುಕೊಳ್ಳದಂತೆ ನೋಡಿಕೊಳ್ಳುತ್ತೇನೆ. ಹೋಕ್ ಮರಕ್ಕೆ ಹತ್ತಿ ಹುಣಸೆ ಹಣ್ಣನ್ನು ಕೊಯ್ಯತೊಡಗಿದಳು. ಕಾಮ ತನ್ನ ಸಹೋದರಿಯ ಬುಟ್ಟಿಯಲ್ಲಿದ್ದ ಮೀನುಗಳನ್ನೆಲ್ಲ ತನ್ನ ಬುಟ್ಟಿಗೆ ಸುರಿದು ಓಡುತ್ತಾ ಮನೆಗೆ ಹೋಗಿ ತಾಯಿಗೆ ಕೊಟ್ಟು ಹೇಳಿದಳು, ಹೋಕಿಗೆ ಒಂದು ಮೀನು ಸಿಗಲಿಲ್ಲ, ಆಕೆ ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಮನೆಗೆ ಬರುತ್ತಿದ್ದಾಳೆ. ಮರದಲ್ಲಿದ್ದ ಹೋಕು ಕಾಮ ತನ್ನ ಬುಟ್ಟಿಯಲ್ಲಿ ಮೀನನ್ನು ಆಕೆಯ ಬುಟ್ಟಿಯಲ್ಲಿ ಬುಟ್ಟಿಗೆ ಸುರಿಯುತ್ತಿರುವುದನ್ನು ನೋಡಿದಳು. ಮರದಿಂದ ಕೆಳಗೆ ಇಳಿದು ಬಂದ ಹೋಕ್ ತನ್ನ ಬುಟ್ಟಿಯನ್ನು ನೋಡಿದಾಗ ಅಲ್ಲಿ ಒಂದೇ ಒಂದು ಚಿಕ್ಕ ಮೀನು ಉಳಿದಿತ್ತು. ಅದನ್ನು ಆಕೆ ತನ್ನ ಮನೆಯ ಹಿಂಭಾಗದಲ್ಲಿರುವ ಟ್ಯಾಂಕಿಯಲ್ಲಿಟ್ಟಳು. ಅಂದಿನಿಂದ ಆಕೆ ತಾನು ತಿನ್ನುವ ಅನ್ನದಲ್ಲಿ ಸ್ವಲ್ಪ ಉಳಿಸಿ ಟ್ಯಾಂಕಿಯಲ್ಲಿರುವ ಮೀನಿಗೆ ಹಾಕತೊಡಗಿದಳು. ಹೀಗಿರಲು ಒಂದು ದಿನ ಕಾಮಗೆ ಈ ವಿಚಾರ ತಿಳಿಯಿತು. ಆಕೆ ತನ್ನ ತಾಯಿಗೆ ತಿಳಿಸಿದಳು. ಕಾಮಳ ತಾಯಿ ಟ್ಯಾಂಕಿ ಬಳಿ ಹೋಗಿ ನೀರಿನಿಂದ ಮೀನನ್ನು ಹೊರಗೆ ತೆಗೆದಳು. ಆ ಮೀನು ಬೆಳೆದು ಒಬ್ಬ ಮನುಷ್ಯನ ತೊಡೆಯಷ್ಟು ದಪ್ಪವಾಗಿತ್ತು. ಅವಳು ಅದನ್ನು ಬೇಯಿಸಿ ತಿಂದಳು. ಆಡುಗಳನ್ನು ಮೇಯಿಸಲು ಹೋಗಿದ್ದ ಹೋಕ್ ಹಿಂದಿರುಗಿ ಮನೆಗೆ ಬಂದು ಟ್ಯಾಂಕಿಯಲ್ಲಿ ನೋಡಿದಾಗ ಅಲ್ಲಿ ಮೀನು ಇರಲಿಲ್ಲ. ಇದರಿಂದ ಅವಳಿಗೆ ತುಂಬ ಬೇಸರವಾಯಿತು. ಆ ರಾತ್ರಿ ಹೋಕಿಗೆ ಸ್ವಲ್ಪ ಸ್ವಪ್ನವಾಯಿತು. ಸ್ವಪ್ನದಲ್ಲಿ ಒಬ್ಬಳು ಹೆಂಗಸು ಹೇಳಿದಳು, ನಿನ್ನ ಮೀನನ್ನು ಕಾಮಳ ತಾಯಿ ಬೇಯಿಸಿ ತಿಂದು ಅದರ ಎಲುಬುಗಳನ್ನು ಅಡಿಗೆ ಕೋಣೆಯ ಹಿಂಭಾಗದಲ್ಲಿ ಹುಗಿದಿರುವಳು. ಆ ಎಲುಬುಗಳನ್ನು ತಂದು ನೀನು ನಿನ್ನ ಹಾಸಿಗೆ ಅಡಿಯಲ್ಲಿ ಹುಗಿದರೆ ಒಂದು ಆಶ್ಚರ್ಯ ಘಟನೆ ನಡೆಯುತ್ತದೆ. ಮಾರನೇ ದಿನ ಬೇಗನೆ ಎದ್ದ ಹೋಕ್ ಮಲತಾಯಿ ಹುಗಿದಿಟ್ಟ ಸ್ಥಳದಿಂದ ಎಲುಬನ್ನು ತೆಗೆದು ತನ್ನ ಹಾಸಿಗೆ ಅಡಿಯಲ್ಲಿ ಹುಗಿದಳು. ಒಂದು ತಿಂಗಳ ನಂತರ ಹೋಕ್ ತನ್ನ ಹಾಸಿಗೆಯ ಅಡಿಯಲ್ಲಿ ಅಗೆದು ನೋಡಿದಾಗ ಎಲುಬು ಇಟ್ಟ ಸ್ಥಳದಲ್ಲಿ ಚಿನ್ನದ ದಾರದಿಂದ ಕಸೂತಿ ಮಾಡಿದ ಒಂದು ಜೊತೆ ಸುಂದರವಾದ ಚಪ್ಪಲಿಗಳಿದ್ದುವು. ಇವುಗಳನ್ನು ನೋಡಿ ಹೋಕೆ ತುಂಬ ಆನಂದವಾಯಿತು. ಅಂದಿನಿಂದ ಅವಳು ಆಡುಗಳನ್ನು ಮೇಯಿಸಲು ಹೋಗುವಾಗ ಆ ಚಪ್ಪಲಿಗಳನ್ನು ತನ್ನ ಬಟ್ಟೆಯಲ್ಲಿ ಅಡಗಿಸಿಟ್ಟು ತೆಗೆದುಕೊಂಡು ಹೋಗತೊಡಗಿದಳು. ಒಂದು ದಿನ ಅವಳು ನದಿಯನ್ನು ನದಿಯಲ್ಲಿ ಸ್ನಾನ ಮಾಡಲೆಂದು ಹೋಗುವಾಗ ಚಪ್ಪಲಿಗಳನ್ನು ದಡದಲ್ಲಿರಿಸಿ ಸ್ನಾನ ಮಾಡಿ ಮಾಡತೊಡಗಿದಳು. ಒಂದು ಕಾಗೆ ಆ ದಾರಿಯಲ್ಲಿ ಹಾರಿ ಹೋಗುತ್ತಿರುವಾಗ ಚಪ್ಪಲಿಯನ್ನು ಕಂಡು ಒಂದು ಚಪ್ಪಲಿಯನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಿ ಹೋಯಿತು. ನೀರಿನಿಂದ ಮೇಲೆ ಬಂದ ಹೋಕಿಗೆ ತನ್ನ ಒಂದು ಚಪ್ಪಲಿ ಕಾಣೆಯಾಗಿರುವುದು ತಿಳಿಯಿತು. ಬೇಸರಗೊಂಡು ಆಕೆ ಅಂದಿನಿಂದ ತನ್ನ ಇನ್ನೊಂದು ಚಪ್ಪಲಿಯನ್ನು ಕಳೆದು ಹೋಗದಂತೆ ಮನೆಯಲ್ಲೇ ಬಿಟ್ಟು ಆಡುಗಳನ್ನು ಮೇಯಿಸಲು ಹೋಗತೊಡಗಿದಳು. ಈ ಘಟನೆ ನಡೆದು ಕೆಲವು ದಿನಗಳಲ್ಲಿ ಆ ಊರಿನ ರಾಜನು ತನ್ನ ಸೇವಕರೊಡನೆ ಬೇಟೆಯಾಡಲು ಹೋದಾಗ ಅವನಿಗೆ ಕಾಡಿನಲ್ಲಿ ಸುಂದರವಾದ ಚಪ್ಪಲಿ ಸಿಕ್ಕಿತು. ಅದನ್ನು ನೋಡಿದ ತಕ್ಷಣ ಅವನಿಗೆ ಆ ಚಪ್ಪಲಿಯ ಒಡತಿಯನ್ನು ಮದುವೆಯಾಗುವ ಆಸೆಯಾಯಿತು. ಅವನು ಕೂಡಲೇ ಈ ಚಪ್ಪಲಿ ಯಾರ ಕಾಲಿಗೆ ಸರಿ ಹೋಗುತ್ತದೆ, ಅವಳು ರಾಣಿಯಾಗುತ್ತಾಳೆ ಎಂದು ಡಂಗುರ ಸಾರಿದನು. ಇದನ್ನು ಕೇಳಿ ತುಂಬ ಮಂದಿ ತಾಯಿ ತಂದೆ ತಾಯಿಯರು ತಮ್ಮ ತಮ್ಮ ಮಗಳಂದಿರನ್ನು ಕರೆದುಕೊಂಡು ರಾಜನ ಅರಮನೆಗೆ ಬಂದರು. ಕಾಮಳ ತಾಯಿಯು ತನ್ನ ಮಗಳಿಗೆ ಸುಂದರವಾದ ಬಟ್ಟೆ ಉಡಿಸಿ ಆಭರಣಗಳನ್ನು ತೊಡಿಸಿ ಕರೆದುಕೊಂಡು ಹೊರಟಾಗ ಹೋಕ್ ತಾನೂ ಬರುತ್ತೇನೆ ಎಂದಳು. ಆಗ ಮಲತಾಯಿ ಸ್ವಲ್ಪ ಹೊತ್ತು ಆಲೋಚಿಸುತ್ತಾ ಒಂದು ಬುಟ್ಟಿಯಲ್ಲಿ ಅಕ್ಕಿ, ಎಳ್ಳು ಮತ್ತು ಬೀನ್ಸು, ಉದ್ದಿನಬೇಳೆ ಅನ್ನು ಒಟ್ಟು ಸೇರಿಸಿ ಹೇಳಿದಳು, ಇದನ್ನು ಬೇರೆ ಬೇರೆ ಮಾಡಿ ಇಡು ಮತ್ತು ನಿನ್ ಈ ಕೆಲಸ ಮುಗಿದೊಡನೆ ನಿನಗೆ ಅರಮನೆಗೆ ಬರಬಹುದು. ಹೋಕಿಗೆ ಅರಮನೆ ನೋಡುವ ಆಸೆ ಇದ್ದುದರಿಂದ ಆಕೆ ಮಲತಾಯಿ ಹೇಳಿದಂತೆ ಧಾನ್ಯವನ್ನು ಬೇರ್ಪಡಿಸಲು ಕೂತಳು. ಇಡೀ ದಿವಸ ಕುಳಿತು ಮಾಡಿದರೂ ಅವಳಿಗೆ ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ಬೇರ್ಪಡಿಸಲು ಸಾಧ್ಯವಾಯಿತು. ಆಯಾಸಗೊಂಡ ಅವಳು ಅಲ್ಲೇ ಮಲಗಿ ನಿದ್ರಿಸಿದಳು. ಹೋಕುಗೆ ಆಕೆಯ ಸಹೋದರಿ ಮತ್ತು ಮಲತಾಯಿ ಕೊಡುವ ಕಷ್ಟವನ್ನು ತಿಳಿದು ಆಕೆಯ ಮೇಲೆ ಕನಿಕರಕೊಂಡ ಕನಿಕರಗೊಂಡ ದೇವರು ಆಕೆಯ ಬಳಿಗೆ ಪಾರಿವಾಳ ಮತ್ತು ಗುಬ್ಬಚ್ಚಿಗಳನ್ನು ಕಳುಹಿಸಿದನು. ಅವುಗಳು ಬೇಗನೆ ಧಾನ್ಯಗಳನ್ನು ಬೇರ್ಪಡಿಸಿಟ್ಟು ಅಲ್ಲಿಂದ ಹಾರಿ ಹೋದವು. ನಿದ್ರೆಯಿಂದ ಎಚ್ಚೆತ್ತ ಹೋಕ್ಗೆ ತನ್ನ ಕೆಲಸ ಇಷ್ಟು ಬೇಗನೆ ಮುಗಿದಿರುವುದು ನೋಡಿ ತುಂಬ ಸಂತೋಷವಾಯಿತು. ಅರಮನೆಯಿಂದ ಹಿಂದಿರುಗಿ ಬಂದ ಮಲತಾಯಿ ಹೋಕುಳ ಕೆಲಸ ಮುಗಿದುದನ್ನು ಆಶ್ಚರ್ಯದಿಂದ ನೋಡುತ್ತಿದ್ದಂತೆ ಹೋಕು ಸ್ನಾನ ಮಾಡಲು ಹೋದಳು. ತನ್ನ ಇದ್ದುದರಲ್ಲಿ ಉತ್ತಮವಾದ ಬಟ್ಟೆಯನ್ನು ಧರಿಸಿ ಧರಿಸಿ ಹೋದಳು. ಅನಂತರ ತನ್ನ ಒಂದು ಚಪ್ಪಲಿಯನ್ನು ತೆಗೆದುಕೊಂಡು ಅರಮನೆಗೆ ಓಡುತ್ತಾ ಹೋದಳು. ದಾರಿಯಲ್ಲಿ ಆಕೆಗೆ ತುಂಬ ಮಂದಿ ಚೆಲುವೆಯರು ಭೇಟಿಯಾಗಲು ಅವರೆಲ್ಲ ರಾಣಿಯಾಗಲು ಅರ್ಹತೆ ಪಡೆಯದೆ ಅರಮನೆಯಿಂದ ಹಿಂದಿರುಗಿ ತಮ್ಮ ಊರಿಗೆ ಹೋಗುತ್ತಿದ್ದರು. ಹೋಕ್ ಅರಮನೆಗೆ ತಲುಪಿದೊಡನೆ ಅಲ್ಲಿಯ ಸೇವಕರು ಆಕೆಯನ್ನು ಕರೆದುಕೊಂಡು ಹೋಗಿ ಅಲ್ಲಿ ಇದ್ದ ಒಂದು ಚಪ್ಪಲಿಯನ್ನು ಆಕೆಯ ಕಾಲಿಗೆ ತೊಡಿಸಿದರು. ಅದು ಆಕೆಯ ಕಾಲಿಗೆ ಸರಿಯಾಗಿತ್ತು. ಅನಂತರ ಅವರು ಅವಳನ್ನು ರಾಜನ ಬಳಿಗೆ ಕರೆದುಕೊಂಡು ಹೋದರು.
ಹೋಕಳನ್ನು ನೋಡಿ ರಾಜನಿಗೆ ತುಂಬ ಸಂತೋಷವಾಯಿತು. ರಾಜನೊಡನೆ ಹೋಕಳ ಮದುವೆ ಸಂಭ್ರಮದಿಂದ ನಡೆಯಿತು. ಈ ಸಮಾಚಾರ ತಿಳಿದ ಕಾಮ ಮತ್ತು ಅವಳ ತಾಯಿಗೆ ಹೋಕಳ ಮೇಲೆ ಇನ್ನೂ ಅಸೂಯೆ ಉಂಟಾಯಿತು. ಆಕೆಯನ್ನು ಹೇಗಾದರೂ ಮಾಡಿ ಕೊಲ್ಲಬೇಕೆಂದು ಅವರು ಆಲೋಚಿಸಿದರು. ರಾಣಿಯಾದ ಕೆಲವು ಸಮಯದ ನಂತರ ಹೋಕಿಗೆ ಒಮ್ಮೆ ತನ್ನ ಊರಿಗೆ ಹೋಗಿ ತಂದೆ, ಮಲತಾಯಿ ಮತ್ತು ತಂಗಿಯನ್ನು ನೋಡುವ ಆಸೆಯಾಗಿ ತನ್ನ ಊರಿಗೆ ಬಂದಳು. ಹೋಕಿನ ಮೇಲೆ ಕೋಪ ಮತ್ತು ಮತ್ಸರದಿಂದಿದ್ದ ಆಕೆಯ ಮಲತಾಯಿ ಮತ್ತು ಕಾಮ ಹೋಕ್ ಬಂದದನ್ನು ನೋಡಿ ತೋರಿಕೆ ಸಂತೋಷಗೊಂಡಂತೆ ವರ್ತಿಸಿ ಸ್ವಾಗತಿಸಿದರು. ಸ್ವಲ್ಪ ಹೊತ್ತಿನ ನಂತರ ಕಾಮ ಹೋಕಿಗೆ ತೋಟಕ್ಕೆ ಬರಲು ಹೇಳಿದಳು. ತೋಟಕ್ಕೆ ಹೋದ ನಂತರ ಕಾಮ ಅಡಿಗೆ ಮರವೊಂದು ಅಡಿಕೆ ಮರವೊಂದನ್ನು ತೋರಿಸುತ್ತಾ ಆ ಮರಕ್ಕೆ ಹತ್ತಿ ಅಡಿಕೆ ಕೊಯ್ದುಕೊಂಡು, ನನ್ನ ತಾಯಿಗೆ ಎಳೆ ಅಡಿಕೆ ತುಂಬ ಇಷ್ಟ, ಆದರೆ ನನಗೆ ಮರಕ್ಕೆ ಹತ್ತಲು ತಿಳಿದಿಲ್ಲ ಎಂದು ಕಾಮಗೆ ಹೇಳಿದಳು. ಆ ಮರ ತುಂಬ ಎತ್ತರವಿತ್ತು, ನಾನು ಹತ್ತುತ್ತೇನೆ ಎನ್ನುತ್ತಾ ಹೋಕು ತನ್ನ ಮೈಯಲ್ಲಿದ್ದ ಮೇ ಮೈಯಲ್ಲಿದ್ದ ಮೇಲಿನ ಉಡುಪನ್ನು ಕಳಚಿಟ್ಟು ಮರಕ್ಕೆ ಹತ್ತಿದಳು. ಅವಳು ಮರದ ತುದಿಗೆ ತಲುಪಿದೊಡನೆ ಕಾಮ ಮರವನ್ನು ಜೋರಾಗಿ ಅಲ್ಲಾಡಿಸತೊಡಗಿದಳು. ಹೋಕ್ ಮೇಲಿನಿಂದ ಕೆಳಗೆ ಬಿದ್ದು ಸತ್ತು ಹೋದಳು. ಕಾಮ ಹೋಕಳ ಉಡುಪು ಧರಿಸಿ ಅರಮನೆಗೆ ಹೋದಳು. ಕಾಮ ಮತ್ತು ಹೋಕ್ ಸಹೋದರಿಯರು ನೋಡಲು ಒಂದೇ ರೀತಿಯಾಗಿದ್ದರು. ಆದುದರಿಂದ ಅಲ್ಲಿಯ ಸೇವಕರು ಹೋಕ್ ಬಂದಳೆಂದು ತಿಳಿಸಿದರು ತಿಳಿದರು. ರಾಜನಿಗೆ ಕೆಲವೇ ದಿನಗಳಲ್ಲಿ ಕಾಮಳ ವರ್ತನೆಯಿಂದಾಗಿ ಇವಳು ತನ್ನ ಪತ್ನಿ ಅಲ್ಲವೆಂದು ಭಾಸವಾಗತೊಡಗಿತು. ಆದರೆ ಅವನು ತನ್ನ ಸಂಶಯವನ್ನು ಯಾರಿಗೂ ತಿಳಿಸಲಿಲ್ಲ. ಬೇಸರಗೊಂಡ ಅವನು ಸಾಧ್ಯವಾದಷ್ಟು ಮನೆಯಿಂದ ಹೊರಗೆ ಕಾಲ ಕಳೆಯತೊಡಗಿದ. ಪ್ರತಿದಿನ ತನ್ನ ಸೇವಕರ ಜೊತೆ ಬೇಟೆಯಾಡಲು ಹೋಗುತ್ತಿದ್ದ. ಹೋಕಳ ಸಮಾಧಿ ಮಾಡಿದ ಸ್ಥಳದಲ್ಲಿ ಒಂದು ಗಿಡ ಹುಟ್ಟಿ ಮರವಾಯಿತು. ಆ ಮರದಲ್ಲಿ ಒಂದೇ ಒಂದು ಹಣ್ಣು ಆಯಿತು. ಒಂದು ದಿನ ಒಬ್ಬಳ ಬಡವೆ ಮಕ್ಕಳಿದ್ದ ಮುದುಕಿ ತನ್ನ ತಲೆಯಲ್ಲಿ ಬುಟ್ಟಿಯನ್ನಿಟ್ಟುಕೊಂಡು ಹೋಗುತ್ತಿದ್ದವಳು ನಡೆದು ಆಯಾಸವಾದುದರಿಂದ ಆ ಮರದ ಅಡಿಯಲ್ಲಿ ನಿಂತು ಮೇಲೆ ನೋಡಿ ಆಕೆಗೆ ಹಣ್ಣು ಕಾಣಿಸಿತು. ಹಣ್ಣನ್ನು ಕೊಯ್ಯಲು ಭಯಗೊಂಡ ಆಕೆ ಆ ಹಣ್ಣನ್ನು ಪಡೆಯುವ ಆಸೆಯಿಂದ ಆ ಹಣ್ಣು ತನ್ನ ಬುಟ್ಟಿಯೊಳಗೆ ಬಿದ್ದರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಆಲೋಚಿಸಿದಳು. ತಕ್ಷಣ ಆ ಹಣ್ಣು ಮರದಿಂದ ಆಕೆಯ ಬುಟ್ಟಿಯೊಳಗೆ ಬಿತ್ತು. ಆಶ್ಚರ್ಯಗೊಂಡ ಆಕೆ ಸಂತೋಷದಿಂದ ಮನೆಗೆ ಹೋದಳು. ಆ ಸುವಾಸನೆಯಿಂದ ಕೂಡಿದ ಸುಂದರವಾದ ಹಣ್ಣನ್ನು ಯಾರಾದರೂ ಕದಿಯಬಹುದೆಂದು ಹಾಕೊಂಡು ಆಕೆ ಅದನ್ನು ಅಕ್ಕಿಯಿರುವ ಡಬ್ಬದೊಳಗಿಟ್ಟಳು.
ಮಾರನೇ ದಿನ ಬೆಳಗ್ಗೆ ಆಕೆ ಎದ್ದಾಗ ಅವಳಿಗೆ ಒಂದು ಪಾತ್ರೆಯಲ್ಲಿ ಅನ್ನ ಮತ್ತು ಚಹಾ ತಯಾರಾಗಿಟ್ಟಿರುವುದು ಕಾಣಿಸಿತು. ಇದನ್ನು ಯಾರು ತಯಾರಿಸಿರಬಹುದು ಎಂದುಕೊಳ್ಳುತ್ತಾ ಅವಳು ಅನ್ನವನ್ನು ತಿಂದಳು. ಅದು ತುಂಬ ರುಚಿಯಾಗಿತ್ತು. ಆ ದಿನ ರಾತ್ರಿ ಮುದುಕಿ ಎಂದಿನಂತೆ ಮಲಗಿದಳು. ಆದರೆ ಆಕೆಗೆ ನಿದ್ರೆ ಬರಲಿಲ್ಲ. ಅನ್ನ ಮತ್ತು ಚಹಾವನ್ನು ಯಾರು ತಯಾರಿಸಿರಬಹುದೆಂದು ಆಕೆಗೆ ಸಮಸ್ಯೆಯಾಗಿತ್ತು. ಬೆಳಗಿನ ಜಾವ ಕೋಳಿ ಕೂಗುವ ಕೂಗುವುದು ಕೇಳಿಸಿದಾಗ ಒಬ್ಬಳು ರೂಪವತಿಯಾದ ಯುವತಿ ಅಕ್ಕಿ ಡಬ್ಬದೊಳಗಿಂದ ಹೊರಗೆ ಬಂದು ಅಡಿಗೆ ಮನೆಗೆ ಹೋಗಿ ಬೆಂಕಿ ಉರಿಸಿ ಅನ್ನ ಮಾಡಲು ನೀರು ಇಡುತ್ತಿರುವುದು ಮುದುಕಿಗೆ ಕಾಣಿಸಿತು. ಸದ್ದಾಗದಂತೆ ಎದ್ದ ಮುದುಕಿ ಮೆಲ್ಲಗೆ ಡಬ್ಬದ ಬಳಿಗೆ ಹೋಗಿ ಒಳಗೆ ನೋಡಿದಾಗ ಅಲ್ಲಿಟ್ಟ ಹಣ್ಣು ಎರಡು ಭಾಗವಾಗಿ ಸಿಪ್ಪೆ ಮಾತ್ರ ಉಳಿದಿತ್ತು. ಸ್ವಲ್ಪ ಹೊತ್ತು ಆಲೋಚಿಸಿದ ಅವಳು ಆ ಸಿಪ್ಪೆಯನ್ನು ಅಲ್ಲಿಂದ ತೆಗೆದು ಅಡಗಿಸಿಟ್ಟಳು. ಯುವತಿ ಅಡಿಗೆ ಮಾಡಿದ ನಂತರ ಹಿಂತಿರುಗಿ ಅಕ್ಕಿ ಡಬ್ಬದ ಬಳಿಗೆ ಬಂದಾಗ ಅದರೊಳಗೆ ಹಣ್ಣಿನ ಸಿಪ್ಪೆ ಇರಲಿಲ್ಲ. ಮುದುಕಿ ಅವಳ ಬಳಿ ಬಂದು ಬಿಗಿದಪ್ಪಿಕೊಂಡು ಹೇಳಿದಳು, ನೀನು ನನ್ನ ಬಳಿ ಇರು, ನನಗೆ ಬೇರೆ ಯಾರೂ ಇಲ್ಲ. ಅಂದಿನಿಂದ ಆ ಯುವತಿ ಮುದುಕಿಯ ಮನೆಯಲ್ಲಿ ಉಳಿದಳು. ಒಂದು ದಿನ ರಾಜನು ತನ್ನ ಸೇವಕರೊಂದಿಗೆ ಬೇಟೆಯಾಡಿ ಬಳಲಿ ಬಾಯಾರಿಕೆಯಾದುದರಿಂದ ನೀರು ಕುಡಿಯಲೆಂದು ಮುದುಕಿಯ ಮನೆಗೆ ಬಂದನು. ಯುವತಿಯು ಮರೆಯಲ್ಲಿ ನಿಂತು ಯಾರು ಯಾರು ಬಂದಿರುವುದೆಂದು ನೋಡಿದಾಗ ಅಲ್ಲಿಗೆ ಬಂದವನು ತನ್ನ ಪತಿಯೆಂದು ಅವ ಆಕೆಗೆ ತಿಳಿಯಿತು. ಅವಳು ಎಲೆ ಅಡಕೆಯನ್ನು ಒಂದು ಮಾದರಿಯಲ್ಲಿ ಮಡಚಿ ಮುದುಕಿಯ ಕೈಯಲ್ಲಿ ಕೊಟ್ಟು ಇದನ್ನು ರಾಜನಿಗೆ ಕೊಡು ಎಂದು ಹೇಳಿದಳು. ಎಲೆ ಅಡಕೆಯನ್ನು ಮಡಚಿದ ವಿಧಾನವನ್ನು ನೋಡಿದ ರಾಜನು ತನ್ನ ಪತ್ನಿ ಹೋಕಳನ್ನು ಜ್ಞಾಪಿಸಿಕೊಂಡು ಇದನ್ನು ಯಾರು ಮಡಚಿದ್ದು ಎಂದು ಕೇಳಿದನು. ನಾನು ದತ್ತಕ್ಕೆ ತೆಗೆದುಕೊಂಡ ಮೊಮ್ಮಗಳು ಎಂದು ಮುದುಕಿ ಹೇಳಿದಳು. ನನಗೆ ಆಕೆಯನ್ನು ನೋಡಬೇಕು ಎಂದು ರಾಜನು ಹೇಳಿದಾಗ ಯುವತಿಯು ಹೊರಗೆ ಬಂದಳು. ಸಂತೋಷಗೊಂಡ ರಾಜನು ಆಕೆಯೊಡನೆ ಕೆಲವು ಪ್ರಶ್ನೆಗಳನ್ನು ಕೇಳಿದನು. ಯುವತಿ ಈ ತನಕ ನಡೆದ ಘಟನೆಯನ್ನು ವಿವರಿಸಿ ತಿಳಿಸಿದಾಗ ಆಕೆ ತನ್ನ ಪತ್ನಿ ಹೋಕ್ ಎಂದು ಗೊತ್ತಾದುದರಿಂದ ರಾಜನು ಆಕೆಯನ್ನು ಬರಸೆಳೆದು ಮುದ್ದಾಡಿದನು. ಅರಮನೆಗೆ ಹಿಂತಳೆ ಹಿಂತೆರಳಿದ ರಾಜನು ಕಾಮಳನ್ನು ಮನೆಯಿಂದ ಓಡಿಸಿದನು. ತನ್ನ ಸೇವಕರನ್ನು ಕರೆದು ಹೋಕ್ ಮತ್ತು ಮುದುಕಿಯನ್ನು ಅರಮನೆಗೆ ಕರೆದುಕೊಂಡು ಬರಲು ಹೇಳಿದನು. ಆ ದಿನ ರಾಜನು ಭಾರೀ ಔತಣವನ್ನೇ ಮಾಡಿದನು. ಕಾಮ ಮನೆಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ಹುಲಿಯ ಬಾಯಿಗೆ ಸಿಕ್ಕಿ ಸತ್ತು ಹೋದಳು. ಈ ಸುದ್ದಿ ತಿಳಿದ ಆಕೆಯ ತಾಯಿ ಬೇಸರಗೊಂಡು ಅನಾರೋಗ್ಯದಿಂದ ಬಳಲಿ ತೀರಿ ಹೋದಳು. ಯಾರು ಸರಿಯಾದ ದಾರಿಯಲ್ಲಿ ನಡೆದು ಜೀವಿಸುತ್ತಾರೋ ಅವರಿಗೆ ದೇವರು ಒಳ್ಳೆಯದನ್ನು ಮಾಡುತ್ತಾನೆ. ಕೆಟ್ಟ ನಡತೆಯ ಮತ್ತು ಹೃದಯಹೀನರಾಗಿರುವವರು ಜೀವನದಲ್ಲಿ ಕಷ್ಟಕ್ಕೆ ಸಿಲುಕಿ ಸಾಯುತ್ತಾರೆ.